ರಾಷ್ಟ್ರ ಸುಭಿಕ್ಷವಾಗಿರಲಿ, ಸಂಕ್ರಾಂತಿ ಎಲ್ಲರ ಬದುಕನ್ನು ಹಸನುಗೊಳಿಸಲಿ ಅಂತ ತುಮಕೂರು ಸಿದ್ಧಗಂಗಾ ಮಠಾಧೀಶರಾದ ಸಿದ್ಧಲಿಂಗ ಸ್ವಾಮೀಜಿ ಅವರು ಆಶಯ ವ್ಯಕ್ತಪಡಿಸಿ ಹಾರೈಸಿದರು. ಆಲೂರು ಸಿದ್ದಾಪುರ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿ ಲಿಂಗೈಕ್ಯ ಶತಾಯುಷಿ ಸಿದ್ದಮಲ್ಲಯ್ಯ ಅವರ ಸಂಸ್ಮರಣೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದವರು, ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ, ಇದು ರೈತರ ಪ್ರಮುಖವಾದ ಹಬ್ಬ. ತಾವು ಬೆಳೆದ ಬೆಳೆಯನ್ನ ಪೂಜಿಸಿ ಪ್ರಾರ್ಥಿಸುವ ಸಂಭ್ರಮದ ಹಬ್ಬವಾಗಿದೆ. ಕಷ್ಟಪಟ್ಟು ದುಡಿದು ಬೆಳೆಯುವ ಅನ್ನದಾತನ ಬದುಕು ಹಸನಾಗಬೇಕೆಂದರು. ಈ ಸಂದರ್ಭ ಅರಂಬೇರಿ ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ, ಕಲ್ಲು ಮಠದ ಮಹಾಂತ ಸ್ವಾಮೀಜಿ ಹಾಗೂ ವಿವಿಧ ಮಠಾಧೀಶರು ಹಾಜರಿದ್ದರು.
ಹಬ್ಬ ಇದು ರೈತರಿಗೆ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ಹಬ್ಬ. ರೈತರೆಲ್ಲರೂ ಕೂಡ ಬಹಳ ವಿಶೇಷವಾಗಿ ತಮ್ಮ ದವಸ ಧಾನ್ಯಗಳನ್ನೆಲ್ಲವನ್ನು ಕೂಡ ಸಂಗ್ರಹಿಸಿ ಮನೆಗೆ ತೆಗೆದುಕೊಂಡು ಹೋಗಿ ಅತ್ಯಂತ ಸಂತೋಷದಿಂದ ಆಚರಿಸುವಂತಹ ಒಂದು ಹಬ್ಬ ಅದು ಸಂಕ್ರಾಂತಿ ಹಬ್ಬ. ಅದರಲ್ಲಿ ಕೂಡ ಎಳ್ಳು ಬೆಲ್ಲವನ್ನು ತಿನ್ನುವಂಥದ್ದು, ಅನೇಕರಿಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಈ ಹಬ್ಬದಲ್ಲಿ ಮುಖ್ಯವಾಗಿದೆ. ಅದರ ಜೊತೆಗೆ ಇಲ್ಲಿಂದ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗ್ತದೆ ಎನ್ನುವಂತಹ ನಂಬಿಕೆ, ಸೂರ್ಯ ಉತ್ತರದ ಕಡೆಗೆ ಹೊತ್ತು ಎಂದು ಅವನ ಪ್ರಯಾಣ ಪ್ರಾರಂಭವಾಗ್ತದೆ ಎನ್ನುವಂಥ ಭಾವನೆ, ಒಂದು ಶ್ರದ್ಧೆ ಇರುವಂತಹದ್ದು. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ ಒಂದು ಬದಲಾವಣೆಯ ಒಂದು ವಾತಾವರಣವನ್ನು ಉಂಟು ಮಾಡುವಂತಹದ್ದು. ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡಬೇಕಾಗಿರುವಂತಹದ್ದು ಎಲ್ಲ ಕಡೆ ಶಾಂತಿ ನೆಮ್ಮದಿ ಉಂಟಾಗಲಿ, ಪ್ರಕೃತಿ ಇವತ್ತೆಲ್ಲರಿಗೂ ಕೂಡ ಪೂರಕವಾಗಿರಲಿ, ಇವತ್ತೇನು ಕಳೆದ ವರ್ಷ ಅನೇಕ ಅವಘಡಗಳಾಯ್ತು ಅಂತಹದ್ದು ಯಾವುದು ಘಟಿಸದೇ ಇರಲಿ.